ಧಾರವಾಡ ಜಿಲ್ಲಾ ನಿರ್ಮಿತಿ ಕೇಂದ್ರದ ಯೋಜನಾ ವ್ಯವಸ್ಥಾಪಕ ಶಿವಕುಮಾರ್ ಪಾಟೀಲ್ ಅವರ ನೇಮಕಾತಿ ಕಾನೂನು ಬಾಹಿರವಿದ್ದು, ಇದನ್ನು ತನಿಖೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಗುರುವಾರ ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಶಿವಾಜಿ ಡೇಂಬ್ರೆ, ಧಾರವಾಡ ಜಿಲ್ಲಾಧ್ಯಕ್ಷರಾದ ಕೃಷ್ಣ ತಿಬೇಲಿ ನೇತೃತ್ವದಲ್ಲಿ ನಡೆಸಲಾದ ಪ್ರತಿಭಟನೆಯಲ್ಲಿ ಅಕ್ರಮದ ಕುರಿತಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ನೇಮಕಾತಿ ವಿಷಯವಾಗಿ ಶಿವಕುಮಾರ್ ಪಾಟೀಲ್ ಇವರು ತಮ್ಮ ನೇಮಕಾತಿ ವಿಷಯವಾಗಿ ಸುಳ್ಳು ಹೇಳಿದ್ದಾರೆ. RTI ಅಡಿಯಲ್ಲಿ ಮಾಹಿತಿ ಪಡೆದಾಗ ಅವರು ಸುಳ್ಳು ಮಾಹಿತಿ ನೀಡಿದ್ದು ಸ್ಪಷ್ಟವಾಗುತ್ತದೆ. ಹೀಗಾಗಿ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾ ನಿರತರು ಒತ್ತಾಯ ಮಾಡಿದರು.
ಏನು ಕಾಮಗಾರಿ ಮಾಡ್ತಾರೆ ಸರ್, ಎಲ್ಲ ಕಳಪೆ ಮಟ್ಟದ ಕಾಮಗಾರಿ. ಹಿಂದೆ ಒಬ್ಬ ಸಜ್ಜಾ ಮುರಿದು ಇದು ಒಂದು ಹೋದ ವಾರ ಬಿದ್ದ ಕಾಲು ಮುರ್ಕೊಂಡಂಗೆ ರಾಜು ನಾವು ಅದು ಕೂಡ ಇದು ಉಲ್ಲೇಖ ಮಾಡಿ ಸರ್. ಆದ್ದರಿಂದ ಇದನ್ನ ನಾವೇನು ಮನವಿ ತಮ್ಮ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯಪಾಲ ಕಳಿಸುವಂತ ನಾವು ಇಲ್ಲಿ ಉಲ್ಲೇಖ ಮಾಡಿವಿ ಸರ್. ಆಮೇಲೆ ಹೌದು ಇಲ್ಲ ಇದು ಏನೇನು ಇಲ್ಲ ಅವ್ರು ಇಲ್ಲಿ ನಡೆದಂಥ ಘಟನೆಗಳು ಇದು ಉಲ್ಲೇಖ ಮಾಡಿವಿ ಸರ್. ಆಮೇಲೆ
ಪ್ರತಿಭಟನೆಯಲ್ಲಿ ಹುಬ್ಬಳ್ಳಿ ತಾಲೂಕಾಧ್ಯಕ್ಷ ರವಿ ಬಿಜವಾಡ, ಮಹಿಳಾ ಜಿಲ್ಲಾಧ್ಯಕ್ಷರಾದ ಶೈಲಾ ಚಿಕ್ಕನಗೌಡರ್, ಬಸವರಾಜ್ ಇಳಕಲ್, ರಾಜಣ್ಣರಾವ್ ಸಿಂಗ್, ದೇವೇಂದ್ರಗೌಡ ಪಾಟೀಲ್, ವೆಂಕಟೇಶ್ ಸೇರಿದಂತೆ ಇನ್ನೂ ಹಲವಾರು ಜಿಲ್ಲಾ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು. 9 Live News, Dharwad.